ಜಮೀರ್ ಅಹಮದ್ ಸಾಹೇಬರು ತಗೊಂಡು ಹೇಳ್ತಾ ಇದಾರೆ ಸರ್ ಅವರು. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಹಾಕ್ತಾ ಇದಾರೆ ಸರ್ ಅವರು. ಅದಕ್ಕೆ ನಾವು ಮೂವತ್ತು ವರ್ಷಗಟ್ಲೆ ಸರ್ಕಾರಕ್ಕೆ ದುಡ್ಡು ಕಟ್ಲಾರ್ದೆ ಫ್ರೀ ಆಗಿದ್ದು ಬೇರೆದವ್ರು ಬಾಡಿಗೆ ಕೊಟ್ಟು ಇದ್ದಾಗ ನಿಮ್ ಸ್ಮಶಾನ ಅಂತ ನೆನಪಾರಿದ್ರೆ ನೈಂಟಿ ಸಿಕ್ಸ್ ನಾವು ಸಂಬಂಧಪಟ್ಟಂತ committee serial number ninety six ಅಂದ್ರ ಒಂದು ನೈನ್ಟೀನ್ ಸೆವೆಂಟಿ ಫೋರ್ ದಾಗ ಒಂದು ಗೆಜೆಟ್ ಆಯ್ತು. ಇವರು ಏನು ಸುಳ್ಳು ಸುದ್ದಿಯನ್ನು ಎಬ್ಬಿಸ್ತಾ ಇದ್ರಲ್ಲ, ಎಬ್ಬಿಸ್ಲಾತಾರ. ಇದು ಸರಾಸಗಟ ಸುಳ್ಳು.
ನಮಸ್ಕಾರ ವೀಕ್ಷಕರು, ನ್ಯೂಸ್ ಸೆವೆನ್ಗೆ ಸ್ವಾಗತ. ನಾನು ರೀಟಾ. ಮೂವತ್ತು ವರ್ಷದಿಂದ ಅಂಗಡಿಕಾರರು ಸರ್ಕಾರಕ್ಕೆ ಬಾಡಿಗೆ ಕಟ್ಟದೇ ಇದ್ದಾಗ ಖಬರ್ಸ್ತಾನ್ ಜಮೀನು ಇದೆ ಅನ್ನೋದು ನೆನಪು ಹಾರಿದ್ದೀರಾ? ಮಹಮ್ಮದ್ ಪಾಟೀಲ್ ಬಿರಾದರ್. ಖಬರ್ಸ್ತಾನ್ ಕಮಿಟಿ ಅನಧಿಕೃತ ಎಂಬ ಆರೋಪ ತಳ್ಳಿ ಹಾಕಿದ ಕಮಿಟಿ. ಸರ್ಕಾರದ ರೂಲ್ಸ್ ಪ್ರಕಾರ ಕಮಿಟಿ ರಚನೆ. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ಗೆಜೆಟ್ ಪ್ರಕಾರ ಸರ್ವೆ ನಂಬರ್ ಎಂಟುನೂರ ಮೂವತ್ನಾಲ್ಕು ಹಾಗೂ ಸಾವಿರದ ಇಪ್ಪತ್ತೊಂಬತ್ತು ಸೀರಿಯಲ್ ನಂಬರ್ ತೊಂಬತ್ತಾರಕ್ಕೆ ಸಂಬಂಧಪಟ್ಟ ಸರ್ವೆ ನಂಬರ್ ಎಂದು ಹೇಳಿಕೆ. ರೆಸಿಡೆನ್ಸಿ ಲೇಔಟ್ನಲ್ಲಿ ಕಮರ್ಷಿಯಲ್ ಅಬು ಶಾದಿ ಮಹಲ್, ಕಾಲೇಜು ನಿರ್ಮಾಣ, ಅಲ್ಪಸಂಖ್ಯಾತ ಇಲಾಖೆಯ ಅನುದಾನ ಬಳಕೆ ಆರೋಪ.
ಗೆಜೆಟ್ ಆಯ್ತು. ಗೆಜೆಟ್ನಾಗ Sindagi serial number ninety six ನಾಗ ಕಬ್ರಸ್ತಾನ್ ಸಿಂದಗಿ ಸುನ್ನಿ ಅಂತೇಳಿ ಒನ್ ಜೀರೋ ಟೂ ನೈನ್ ಮತ್ತು eight thirty four. One zero two nine ಐದು ಎಕರೆ ಹತ್ತೊಂಬತ್ತು ಗುಂಟೆ, ಆ, ಇನ್ನೊಂದು ಏಟ್ ಥರ್ಟಿ ಫೋರ್ ಅಂದ್ರೆ ಎರಡು ಎಕರೆ ಎಂಟು ಗುಂಟೆ. ಎರಡು ಎಕರೆ ಎಂಟು ಗುಂಟೆ ಈಗ ಪ್ರೆಸೆಂಟ್ ಇದ್ದಂತ ಖಬರ್ಗಳಿದ್ದಂತ ಜಾಗ. ಸಾವಿರದ ಇಪ್ಪತ್ತೊಂಬತ್ತು ಐದು ಎಕರೆ ಹತ್ತೊಂಬತ್ತು ಗುಂಟೆ ಆ, ಈ ಖಾಲಿ ಇದ್ದ ಜಾಗ, ಒತ್ತುವರಿ ಮಾಡ್ಕೊಂಡಿದ್ದ ಜಾಗ ಈ ಖಾಲಿ ಮಾಡಿಸಿದ್ದು. ಜನರಲ್ಲಿ ತಪ್ಪು ಭಾವನೆ ಮೂಡಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ತಾವು ಸುಳ್ಳುಗಳ ಸುಳ್ಳು ಸುದ್ದಿಗಳನ್ನು ಹರಡಿಸೋದ್ ಬಿಡ್ರಿ. ನಮ್ದು ಏನು ಇಲ್ಲಿಗಲ್ ಕಮಿಟಿ ಅಂತ ನೀವೇನ್ ಹೇಳ್ತೀರಿ, ನಾವು ಎಲ್ಲಾ ಲೀಗಲ್ ಪೇಪರ್ ಸಮೇತ ಬಂದು ಕುತ್ಕೊಂಡಿದೀವಿ. ನಿಮ್ಮ ಹತ್ರ ದಮ್ ಇದ್ರ ನೀವು ನಮ್ದು ಇಲ್ಲಿಗಲ್ ಪ್ರೂವ್ ಮಾಡಿ ತೋರಿಸ್ರಿ ಅಂತ ನಾನು ವಾದ. ಇದು ಎಫ್ I R ಆಗಿತ್ತು.
ಅಂದ್ರೆ ಈಗ ನೀವು ಈ ಸಮಿತಿ ರಚನೆ ಮಾಡಿದ್ರಲ್ರಿ, ಇದು ಯಾವ
ಹಾ ಸರ್. ಇವರು ಏನು ಸುಳ್ಳು ಸುದ್ದಿಯನ್ನು ಎಬ್ಬಿಸ್ತಾ ಇದ್ರಲ್ಲ, ಏನಂತೇಳಿ ಇದು ನಮ್ಮ ಮಾಜಿ ರಾಜ್ಯಾಧ್ಯಕ್ಷರು ಅನ್ವರ್ ಬಾಷಾ ಅವರ ಏನದ ಇದಕ್ಕ ಕುಮ್ಮಕ್ ಮಾಡ್ಯಾರ, ಖಾಲಿ ಮಾಡಿಸಿ ಅವರು ಇದು ಮಾಡ್ಬೇಕಂತ ಮಾಡ್ಯಾರ. ಮತ್ತು ನಮ್ಮ ಮಿನಿಸ್ಟರ್ ಸಾಹೇಬ್ರ ಏನದ ಬೇಕಂತ ಹೇಳಿಕೆ ಇದು ಖಾಲಿ ಮಾಡಿಸಿ ಅದನ್ನ ಜಾಗ ಹಡಪ್ ಮಾಡ್ಬೇಕಂತ ಮಾಡ್ಯಾರ ಅಂತೇಳಿ ಸುಳ್ಳು ಸುದ್ದಿ ಎಬ್ಬಿಸ್ಲಾತಾರ. ಇದು ಸರಾಸಗಟ ಸುಳ್ಳು.
ಮಿನಿಸ್ಟರ್
ಜಮೀರ್ ಅಹಮದ್ ಸಾಹೇಬ್ರು ತಗೊಂಡು ಹೇಳ್ತಾ ಇದಾರೆ ಸರ್ ಅವರು. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಹಾಕ್ತಾ ಇದಾರೆ ಸರ್ ಅವರು. ಅದಕ್ಕೆ ನಾವು ಈ ಒಂದು ಸ- ಪೂಜಾರಿ ಲೇಔಟ್ ನ ಸಂಬಂಧಪಟ್ಟಂತ ಇವು ವ- ಇದು ಗಾರ್ಡನ ಮತ್ತು ಸಿ ಎಸ್ ಐಟ ಮತ್ತು ರೋಡ್ ಏನ ಇದ್ದಂತ ಹಾ ಸರ್, ಐದು ಸರ್ ಹೇಳ್ತೀನಿ ಸರ್.
ಸರ್ವೆ ನಂಬರ್ ಅದ ಅದು?
ಅದು ಸಂಬಂಧಪಟ್ಟಂತ ಪೇಪರ್ಸ್ ಗಳನ್ನ ವೆರಿಫೈ ಮಾಡಿ ಅದು ಒಂದ್ ವೇಳೆ ಒತ್ತುವರಿ ಅಂತ ನಮ್ಗೆ ಗೊತ್ತಾಯ್ತಪ್ಪ ಅಂದ್ರೆ ತೆರವುಗೊಳಿಸ್ರೆ ನಾವು ಕಮಿಟಿ ಕಡೆಯಿಂದ ಈಗಾಗಲೇ ಅರ್ಜಿ ಕೊಟ್ಟಿವಿ ಸರ್. ಅದನ್ನ ನಾ ತಮ್ಮ ಮುಖಾಂತರ ಪುರಸಭೆ ಅಧ್ಯಕ್ಷರಿಗೂ ಮತ್ತು ನಮ್ಮ ಮುಖ್ಯಾಧಿಕಾರಿಗೆ ನನ್ನ ಕೋರಿಕೆ ಏನಂದ್ರೆ, ಕೂಡಲೇ ಅದನ್ನ ತಾವು ಪರಿಶೀಲನೆ ಮಾಡ್ರಿ. ನಾವು ಅರ್ಜಿ ಕೊಟ್ಟಿರೋದು ಅಷ್ಟೇ ಬೇಡ, ನೀವು ಪ- ಎಲ್ಲಾ ಪೇಪರ್ಗಳನ್ನ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ಕೈಗೊಂಡು ಅದನ್ನ ತೆರವುಗೊಳಿಸ್ಬೇಕಂತ ತಮ್ಮ ಮುಖಾಂತರ ನಾನು ಹೇಳೋದು ಇಷ್ಟಪಡ್ತೀನಿ ಸರ್.
ರೆಸಿಡೆನ್ಷಿಯಲ್ ಲೇಔಟ್ ಆಗಿದ್ದಂತ ಹತ್ತು ಪ್ಲಾಟ್ ಅನ್ನ ಶಾದಿ ಮಹಲ್ ಮಾಡಿದ್ರು ಸರ್, ಕಮರ್ಷಿಯಲ್ ಆಗಿ.
ರೆಸಿಡೆನ್ಷಿಯಲ್ ಅಂದ್ರೆ ಅವ್ರು ಸ್ವಂತ?
ಇಲ್ಲ ಸರ್, ಹತ್ತು ಪ್ಲಾಟ್ ಸರ್ ಒಟ್ಟು.
ಅವರು?
ಇಲ್ಲ ಸರ್, ಪೂಜಾರಿ ಲೇಔಟ್ ಸರ್ ಅದು.
ಗಂಗಾಧರ್ ಪೂಜಾರಿ ಲೇಔಟ್ನಾಗ.
ಪೂಜಾರಿ ರೆಸಿಡೆನ್ಷಿಯಲ್ ಲೇಔಟ್ ಅವ್ರ ಹೆಂಗ್ ಇದು ಮಾಡ್ತಾರೆ?
ಇಲ್ಲ ಸರ್.
ಇಲ್ಲ ಸರ್, ಅದೇ ಅದೇ ಅದನ್ನೇ ಪಾಯಿಂಟ್ ಹೇಳತ್ತೀನಿ ಸರ್. ರೆಸಿಡೆನ್ಷಿಯಲ್ ಲೇಔಟ್ ಅಂದ್ರೆ ಅಲ್ಲಿ ಬರೀ ಮನಿ ಮಾತ್ರ ಕಟ್ಟಬೇಕು, ಕಮರ್ಷಿಯಲ್ ಆಗಿ ಏನು ಯೂಸ್ ಮಾಡಬಾರ್ದು. ಆದ್ರೆ ಅಬು ಖತೀಬ್ ಅವರು ಏನ್ ಮಾಡ್ಯಾರ ಸರ್, ಅಲ್ಲಿ ಹಾಲ್ ಕಟ್ಟಾರ ಸರ್, ಅದು ಕಮರ್ಷಿಯಲ್. ಅದ್ರ ಮ್ಯಾಗ ಸ್ಕೂಲ್ ನಡ್ಸ್ಲಾತ್ತಾರ ಸರ್, ಅದು ಕಮರ್ಷಿಯಲ್. ಅದ್ರ ಮುಂದಿದ್ದಂತ ಒಂದು ರೋಡ್ ಅನ್ನ ಊಟ
ಇದ್ರದ್ದೇ ಸ- ಮ- ಮೆಹಬೂಬ್ ಸಿದ್ದಿಕರ್ ಮತ್ತ್ ಮಾಡಿದ್ರು.
ಹಾ, ಮಾಡಿದ್ರೆ ಅವ್ರವ್ರ.
ಅದೇ. ಈಗ ನಾವು ನಾವು ಒಂದು ಅರ್ಜಿ ಕೊಟ್ಟಿವಿ ಸರ್ ಕಮಿಟಿ ಕಡೆ.
ಮಾಡಿದ್ರು.
ಸರ್, ಮುಂದೆ ನಾವು ಕಮಿಟಿ ಕಡೆಯಿಂದ ಅರ್ಜಿ ಕೊಟ್ಟಿವಿ ಸರ್ ಈಗಾಗಲೇ ಮುನ್ಸಿಪಾಲ್ಟಿಗೆ, ಅದು ತೆರವುಗೊಳಿಸ್ರಿ ಅಂತ ಹೇಳಿ.